ಗುತ್ತಿಗೆದಾರನಿಗೆ ಜಾತಿ ನಿಂದನೆ ಧಮಕಿ ಕೇಸ್ಗೆ ಸಂಬಂಧಪಟ್ಟಂತೆ ಶಾಸಕ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ. ಬೌರಿಂಗ್ ಹಾಸ್ಪಿಟಲ್ನಲ್ಲಿ ಮೆಡಿಕಲ್ ಟೆಸ್ಟ್ ನಡೆಸಲಾಯಿತು. ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ನೇತೃತ್ವದಲ್ಲಿ ತನಿಖೆ ನಡೆಸುವ ಸಾಧ್ಯತೆ ಇದೆ. ಅಟ್ರಾಸಿಟಿ, ಜಾತಿ ನಿಂದನೆ ಅಡಿಯಲ್ಲಿ ಮತ್ತೆ ಧಮಕಿ ಹಾಕಿರ್ತಕ್ಕಂಥದ್ದು, ಕೊಲೆ ಬೆದರಿಕೆ, ಈ ಎಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ಶಾಸಕ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ. ಶೇಷಾದ್ರಿಪುರಂ ಎಸಿಪಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ತನಿಖೆ ನಡೆಯುವಂತ ಸಾಧ್ಯತೆ ಇದೆ. ವಯಾಲಿಕಾವಲ್ ಠಾಣೆ ಹತ್ರ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಒಂದ್ ಕಡೆ ಮುನಿರತ್ನ ಬೆಂಬಲಿಗರು ಬಂದಲ್ಲಿ ಜೈಕಾರ ಕೂಗ್ತಾ ಇದ್ದಾರೆ, ಮತ್ತೊಂದ್ ಕಡೆ ಧಿಕ್ಕಾರ ಕೂಡ ಕೂಗ್ತಾ ಇದ್ದಾರೆ ಜನ. ಅಪ್ಡೇಟ್ ಪಡ್ಕೊಂಡ ಪ್ರತಿನಿಧಿ ಧ್ರುವ ಕನೆಕ್ಟ್ ಆಗಿದ್ದಾರೆ. ಆ ಧ್ರುವ, ಪರಿಸ್ಥಿತಿ ಹೇಗಿದೆ ಅಲ್ಲಿ? ಒಂದಷ್ಟು ಜನ ಬೆಂಬಲಿಗರು ಬಂದ್ರು, ಹೈ ಡ್ರಾಮಾ ಕ್ರಿಯೇಟ್ ಮಾಡಿದ್ರು. ಈಗ ಪೊಲೀಸ್ ಯಾವ ತರದ ಆಕ್ಷನ್ ತಗೊಂಡಿದ್ದಾರೆ, ಹಾಗೇನೆ ಒಟ್ಟಾರೆ ಪರಿಸ್ಥಿತಿ ಹೇಗಿದೆ?
ಆ, ಶ್ರೀಲಕ್ಷ್ಮಿ, ಮುಖ್ಯವಾಗಿ ಈಗ ಸದ್ಯ ವೈಯಾಲಿ ಕಾವಲ್ನ ಮುಂಭಾಗದಲ್ಲೇ ನಾನಿದ್ದೀನಿ. ಆ ಪೊಲೀಸರು ಈ ಒಂದು ಪರಿಸ್ಥಿತಿಯನ್ನ ಈಗ ಸದ್ಯ ನಿಯಂತ್ರಿಸಿದ್ದಾರೆ. ಈಗ ಸ್ಟೇಷನ್ ನ ಮುಂಭಾಗ ಸೇರಿದ್ದಂತಹ ಮುನಿರತ್ನ ಬೆಂಬಲಿಗರಿರ್ಬೋದು, ಹಾಗೆ ದೂರುದಾರರ ಕಡೆಯವರು ಈಗ ಸ್ಟೇಷನ್ ನಿಂದ ಈ ಕಡೆಯಿಂದ ತೆರಳಿದ್ದಾರೆ. ಎಲ್ಲವನ್ನ ಕೂಡ ಸದ್ಯ ಈಗ ಕಂಟ್ರೋಲ್ಗೆ ತಂದಿದ್ದಾರೆ. ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಮುನಿರತ್ನವರ ವೈದ್ಯಕೀಯ ಪರೀಕ್ಷೆ ಕೂಡ ನಡೀತಾ ಇದೆ. ಇದು ಆಗ್ತಾ ಇದ್ದ ಹಾಗೆ ಅವರನ್ನ ಜಡ್ಜ್ ಮುಂದೆ ಕೂಡ ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಮುಖ್ಯವಾಗಿ ಶೇಷಾದ್ರಿಪುರಂನ ಎ ಸಿ ಪಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ತನಿಖೆ ಕೂಡ ನಡೀತಾ ಇದೆ. ಮುನಿರತ್ನ ವಿರುದ್ಧ ದಾಖಲಾಗಿರುವಂತಹ ಎರಡು ಎಫ್ I R ಏನಿದೆ, ಆ ಎಫ್ I R ನ ಸಂಬಂಧ ಈಗ ಸದ್ಯ ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ಸಂಜೆಯಿಂದ ಕೂಡ ವೈಯಾಲಿಕಾವಲ್ನ ಠಾಣೆಯ ಮುಂಭಾಗ ಸಾಕಷ್ಟು ಹೈಡ್ರಾಮವೇ ಸೃಷ್ಟಿಯಾಗಿತ್ತು. ಆದ್ರೆ ಈಗ ಸದ್ಯ ಪೊಲೀಸರು ಎಲ್ಲವನ್ನ ಕೂಡ ನಿಯಂತ್ರಿಸಿದ್ದಾರೆ. ಯಾರು ಕೂಡ ಈಗ ಠಾಣೆಯ ಎದುರು ಇಲ್ಲ. ಸಂಜೆ ಹೊತ್ತಿಗೆ ಸಾಕಷ್ಟು ಜನ ಇದ್ರು, ಆದ್ರೆ ಈಗ ಈ ಒಂದು ಪರಿಸ್ಥಿತಿ ಈಗ ತಿಳಿಗೊಂಡಿದೆ. Srilakshmi.
Right, thank you Dhruva ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಬಿಜೆಪಿ ಶಾಸಕ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ. ನಾಲ್ಗೆ ನೆಟ್ಟಿಗಿಟ್ಕೊಂಡಿದ್ದಿದ್ರೆ ಆರ್ ಆರ್ ನಗರದ ಎಂ ಎಲ್ ಎ ಆರಾಮಾಗಿ ಇರಬಹುದಾಗಿತ್ತು. ಆದ್ರೆ ನಾಲ್ಗೆ ಹರಿಬಿಟ್ಟು ಈಗ ಪೊಲೀಸರ ಅತಿಥಿ ಆಗಿದ್ದಾರೆ.
ಆರ್ ಆರ್ ನಗರ ಬಿಜೆಪಿ ಶಾಸಕ munirathna arrest. ಬೈಗುಳ ವೀರ ಶಾಸಕನ ಕೈಗೇರಿತು ಕೋಳ. ಬಿಜೆಪಿ ಶಾಸಕ ಮುನಿರತ್ನ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಗುತ್ತಿಗೆದಾರ ಚಲುವರಾಜುಗೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಆಂಧ್ರದ ಚಿತ್ತೂರಿಗೆ ತೆರಳುತ್ತಿದ್ದಾಗ ಕೋಲಾರದ ನಂಗಲ್ಲಿ ಎಂಬಲ್ಲಿ ಟವರ್ ಲೊಕೇಶನ್ ಆಧರಿಸಿ ಬಂಧಿಸಲಾಗಿದೆ. ರಸ್ತೆ ಮಾರ್ಗದಲ್ಲೇ ಬೆಂಗಳೂರಿಗೆ ಕರೆತರಲಾಗಿದೆ.
ಆಡಿಯೋ ಸತ್ಯವಾಗಿದ್ದರೆ ರಾಜೀನಾಮೆ. ಅರೆಸ್ಟ್ ಆಗುವ ಮುನ್ನ ಮಾತಾಡಿದ್ದ ಶಾಸಕ ಮುನಿರತ್ನ, ಆ ಆಡಿಯೋವನ್ನ ಕೋರ್ಟ್ಗೆ ಕೊಡಿ, ಅದರಲ್ಲಿರುವ ಆಡಿಯೋ ನನ್ನದೇ ಅಂತ ಪ್ರೂವ್ ಆದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನನಗೆ ಬಂದಂಥ ದೂರಲ್ಲಿ ದೇವರಾಜ ಟ್ರಕ್ ಟರ್ಮಿನಲ್ ಅಲ್ಲಿ ಪ್ರತಿ ತಿಂಗಳು ಹದಿನೈದು ಲಕ್ಷ ಅವ್ಯವಹಾರ ಆಗ್ತಾ ಇದೆ ಅಂತ ಕಂಡು ಬಂದಾಗ ನಾನು ಒಂದು ಪತ್ರ ಬರೆದೆ, ಇದನ್ನು ತನಿಖೆ ಮಾಡಿ ತನಿಖೆ ಮಾಡಿ ಅಂತ ಹೇಳಿದ್ದ ದಿವಸದಿಂದ ಪ್ರಾರಂಭ ಆಯಿತು ಯಾವ್ದಾದ್ರು ಒಂದು ರೀತಿಯಲ್ಲಿ ಸಂಚು ರೂಪಿಸೋದಕ್ಕೆ. ಡಾಕ್ಟರ್ ಮಂಜುನಾಥ್ ವಿರುದ್ಧವಾಗಿ ಸೋತಂತ ಡಿ ಕೆ ಸುರೇಶ್, ಇದು ಜಾಯಿಂಟ್ ಆಪರೇಷನ್ ಒಂದು ಸಂಚಿದು. ಈ ಸಂಚಲ್ಲಿ ಬಲಿಯಾಗಿರ್ತಕ್ಕಂಥದ್ದು ಒಂದು ವ್ಯಕ್ತಿನ ಬಳಸ್ಕೊಂಡಿರತಕ್ಕದ್ದು, ಅದರಲ್ಲಿ ಗುತ್ತಿಗೆದಾರನಾಗಿರ್ತಕ್ಕಂಥ ಚಲುವರಾಜು. ಒಕ್ಕಲಿಗ ಸಮಾಜದ ಮೇಲೆ, ಒಕ್ಕಲಿಗರ ಮೇಲೆ ಇಲ್ಲಿವರೆಗೂ ಒಂದು ಇಪ್ಪತ್ತು ಜನರ ಮೇಲೆ ಅಟ್ರಾಸಿಟಿ ಕೊಟ್ಟಂತ ವ್ಯಕ್ತಿ ಇವತ್ತು ನನ್ನ ಮೇಲೆ ಕೊಟ್ಟಿರ್ತಕ್ಕಂಥದ್ದು. ದಲಿತ ಸಮಾಜ ಸಮುದಾಯನ, ಆ ಸಮಾಜನ ದುರ್ಬಲ, ಆ ಸಮಾಜ ಜೊತೆಯಲ್ಲಿ ಇದ್ದಂಥವ್ರನ್ನ ಬಳಸ್ಕೊಂಡು ನನ್ನ ಮೇಲೆ ಮಾಡ್ತಾ ಇರ್ತಕ್ಕಂಥ ಒಂದು ಸಂಚು.
ಮುನಿರತ್ನ ಬಾಯಿ ಬಿಟ್ರೆ ಸಾಕು ಮುತ್ತು ರತ್ನ. ಗುತ್ತಿಗೆದಾರನಿಗೆ ಬಿಜೆಪಿ ಶಾಸಕನ ಟಾರ್ಚರ್.
ಆ ಮೊಬೈಲ್ನ ಹೊರಗಡೆ ಆ ಮೊಬೈಲ್ನ ಹೊರಗಡೆ.
ಮೀಟಿಂಗ್ ನೆಪದಲ್ಲಿ ಮನೆಗೆ ಕರೆಸಿ ಕೂಡಿ ಹಾಕಿ ಚಿತ್ರಹಿಂಸೆ ಕೊಡ್ತಾರೆ, ಬಿಬಿಎಂಪಿ ಅಧಿಕಾರಿಗಳನ್ನು ಬಟ್ಟೆ ಬಿಚ್ಚಿ ಕೂರಿಸ್ತಾರೆ ಅಂತ ಗುತ್ತಿಗೆದಾರ ಚಲುವರಾಜು ಸಾಲು ಸಾಲು ಆರೋಪ ಮಾಡಿದ್ದಾರೆ.
ಎಮ್ ಎಲ್ ಎ ಸಾಹೇಬ್ರಿಗೆ ದುಡ್ಡು ಕೊಟ್ಟರೆ ಸರಿ, ನೀನು ಅಲ್ಲಿ ಇಲ್ಲಿ ಏನೋ ಕಂಪ್ಲೇಂಟ್ ಕೊಡ್ತಾ ಇದ್ದೆ ಅಂತ ಲೋಕಾಯುಕ್ತ ಕೊಡ್ತಾ, ಯಾರಿಗೂ ಗೊತ್ತಾಗ್ದಂಗೆ ಎಲ್ಲ ಲೀಕ್ ಆಯಿತು, ನೀನನ್ನು ಮರ್ಡ್ರ್ ಮಾಡಿಸ್ಬಿಡ್ತೀನಿ ಅಂತ ನನಗೆ ಎದುರಿಸಿದ್ರು. ತಾಯಿ ಕೇಳಿದ್ದಾರೆ, ನನ್ನ ಹೆಂಡ್ತಿ ಕೇಳಿದ್ದಾರೆ, ನನ್ನ ಮಗು ಹತ್ತು ವರ್ಷದ ಮಗುನ ಕೇಳ್ತಾರೆ. ತುಂಬ ನೋವಾಗುತ್ತೆ ಹೇಳ್ಕೊಳ್ಳೋಕ್ಕೆ. ಈ ಸಮಾಜ ಈಗಿದೆಯಾ, ಈ ರಾಕ್ಷಸ ಎಮ್ ಎಲ್ ಎ ಈ ಥರ ಇದ್ದಾರಾ ಅಂತ ನಾನು ನಿರ್ಧಾರ ಮಾಡಿ ಕಣ್ಣಲ್ಲಿ ನೀರು ಬರುತ್ತೆ ಹೇಳ್ಕೊಳ್ಳೋಕ್ಕೆ. ಮನೆಗೆ ಹೋದರೆ ದುಡ್ಡು ಎಲ್ಲಪ್ಪ ಅಂದರೆ ದುಡ್ಡಿಲ್ಲ ಸರ್ ಅಂತ ಅಂದರೆ ಸಾಲ ಮಾಡಿಕೊಡು, ಸಾಲ ಸರ್ ಯಾರು ಸರ್ ಸಾಲ ಕೊಡ್ತಾರೆ ಅಂದರೆ ನಿಮ್ಮ ಹೆಂಡ್ತಿ ಕಳಿಸು ನನ್ನ ಹತ್ರಕ್ಕೆ ಅಂತಾನೆ. ಫೋಟೋ ಕೊಡು, ಎಲ್ಲ ತೋರಿಸು ನೋಡೋಣ ಹೆಂಗಿದ್ದಾರೆ ಅಂತ ಕೇಳಿದೆ.
ಇದರ ಮಧ್ಯೆ ಮುನಿರತ್ನಗೆ ಬಿಜೆಪಿ ನೋಟಿಸ್ ನೀಡಿದೆ. ಐದು ದಿನಗಳ ಒಳಗಾಗಿ ಘಟನೆ ಬಗ್ಗೆ ಸ್ಪಷ್ಟನೆ ಕೊಡುವಂತೆ ಸೂಚನೆ ಕೊಟ್ಟಿದೆ. Bureau report, Republic Kannada.
ಮಾಜಿ ಸಚಿವ ಹಾಗೂ ಬಿಜೆಪಿ ಶಾಸಕ ಮುನಿರತ್ನ ಈಗ ಅಂತೂ ಇಂತೂ ಅರೆಸ್ಟ್ ಆಗಿದ್ದಾರೆ. ವೈಯಾಲಿಕಾವಲ್ ಪೊಲೀಸರು ಈಗಷ್ಟೇ ಕೋಲಾರದಿಂದ ಬಂಧಿಸಿ ಕೆಲವೇ ಗಂಟೆಗಳ ಮುಂಚೆ ಕರ್ಕೊಂಡು ಬಂದಿದ್ದಾರೆ. ಆದ್ರೆ ಪೊಲೀಸ್ ಸ್ಟೇಷನ್ ಮುಂಭಾಗ ಹೈ ಡ್ರಾಮಾನೇ ನಡೆದಿದೆ.
ಒಬ್ಬ ದಲಿತ ವಿರೋಧಿ ನೋಡಕ್ ಬಂದಿದ್ದೀವಿ, ಅವನ ಬಹಿಷ್ಕಾರ ಮಾಡಕ್ ಬಂದಿದ್ದೀವಿ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಕೋಟಿ ದಲಿತರಿಗೆ ಧಕ್ಕೆ ಬರೋಂಥ ಕೆಲಸ ಮಾಡಿದ್ದಾರೆ ಮುನಿರತ್ನವರು. ಇವತ್ತು ನಾವು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ನಾವು ದಲಿತರಿದ್ದೀವಿ. ನಾವೆಲ್ಲ ಓಟ್ ಹಾಕಿ ನಾವು ಕಳಿಸುವುದು. ಇವತ್ತು ದಲಿತರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ. ಒಂದು ಒಕ್ಕಲಿಗ ಹೆಣ್ಣು ಮಗಳು ಬೇಕಂತೆ, ಅಂತೊಬ್ಬ ನೀಚ ನಮಗೆ ಬೇಕಾ?
ಸಂಶಯನೇ ಇಲ್ಲ ಸರ್. ನೂರಕ್ಕೆ ನೂರಲ್ಲ, ನೂರಕ್ಕೆ ಒಂದು ಲಕ್ಷ ಟೈಮ್ ನಾನು ಹೇಳ್ತೀನಿ, ಮುನಿರತ್ನ ವಾಯ್ಸೆ ಮುನಿರತ್ನನೇ ಮಾತಾಡಿರೋದು. ತಪ್ಪಿಸ್ಕೋಬೇಕು ಆ ಅಪ್ಪ ಅದರಲ್ಲಿ ನಿಶ್ಮ ಈಗ ನೋಡ್ತಾ ಇರ್ತಾನೆ, ಮನಸ್ಸೇ ಬೇರೆ, ಅವನು ಬಾತೇ ಬೇರೆ, ಆ ಥರ ಕ್ಯಾರೆಕ್ಟ್ರು. ಹಂಗಾಗಿ ತಪ್ಪಿಸ್ಕೊಳಕ್ಕೆ ನಂದು ಆಡಿಯ ಇಲ್ಲ, ನಿಂದು ಇಲ್ಲ, ನಂದಿಲ್ಲ ಅಂತಾನೆ.
ಎಂ ಪಿ ಎಲೆಕ್ಷನಲ್ಲಿ ನಮ್ಮ ಎಂ ಪಿ ಅವ್ರು ಗೆದ್ದಿದ್ರಿಂದ ಈ ರೀತಿ ಮಾಡಿಸ್ತಾ ಇದ್ದಾರೆ. ಅದಲ್ಲದೆ ವೇಲು ನಾಯಕರು ಇವ್ರ ಜೊತೆಲೇ ಇದ್ದರು. ಹದಿನೈದು ವರ್ಷ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಮುನಿರತ್ನ ಸರ್ ಜೊತೆಲಿದ್ದವರು. ಅವಾಗ ಇವರು ಬೇರೆ ಜಾತಿ ಆಗಿರ್ಲಿಲ್ವಾ? ಅವ್ರ ಜೊತೆಲಿದ್ದಾಗ ಅವ್ರ ಜೊತೆಲಿ ಇದ್ದ ಒಡನಾಟ, ಅವ್ರ ಮನೇಲಿ ಇವ್ರು ತಿನ್ನೋರು, ಇವ್ರ ಮನೇಲಿ ಅವ್ರು ತಿನ್ನೋರು, ಈ ರೀತಿ ಇದ್ದವರು. ಅವರೇ ಒಕ್ಕಲಿಗರಿಗೆ ಹತ್ತು ಕೇಸ್ ಹಾಕಿದ್ದಾರೆ. ವೇಲು ನಾಯಕರೇ ಒಕ್ಕಲಿಗರಿಗೆ ಹತ್ತು ಕೇಸ್ ಹಾಕಿದ್ದಾರೆ. ಹೋದ ವರ್ಷ ನಾನು ಗೌಡ್ರ ಮಹಿಳೆ, ನನ್ನ ಮಗನ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ.
ದಯವಿಟ್ಟು ಇದನ್ನು ಯಾರು ನಂಬಕ್ ಹೋಗ್ಬೇಡ್ರಿ. ಮುನಿರತ್ನ ಅಂತ ಒಳ್ಳೆ ವ್ಯಕ್ತಿ, ಲೆಕ್ಕ ಹಾಕೊಳ್ರಿ. ನಾಲ್ಕು ಸಾರಿ ಕ್ಷೇತ್ರ ಜನತೆ ಗೆಲ್ಲಿಸ್ತಾರೆ ಅಂದ್ರೆ ಜನತೆಯನ್ನು ಮೂರ್ಖರ? ನಾಲ್ಕು ಸಾರಿ ಎಮ್ ಎಲ್ ಎ ಮಾಡ್ತಾರೆ, ಒಂದು ಸಾರಿ ಇವ್ರನ್ನ ಗುರುತಿಸಿ ರಾಜ್ಯದ ಮಂತ್ರಿ ಆಗ್ತಾರೆ. ಹಾಗಾಗಿ ಮುನಿರತ್ನ ಅವರು ಯಾವುದೇ ಕಾರಣಕ್ಕೂ ಎಸ್ ಸಿ ಎಸ್ ಟಿ ಜನಾಂಗ ಅಂತ ಆಗಲಿ, ಇನ್ನೊಂದು ಪ್ರಭಾವಿ ಜನಾಂಗ ಆಗಲಿ ಯಾರನ್ನು ಉದ್ದೇಶ ಮಾಡಿ ಮಾತಾಡಲ್ಲ.